ದಿನವೊಂದು ಕಾರ್ಯಕ್ರಮ 5 ಪಂಚಯೋಜನೆಗಳ ಕಾರ್ಯಕ್ರಮಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಯೋಜನಾ ನಿರ್ದೇಶಕರಾದ ವಿಠ್ಠಲ್ ಕಾವಳೆ ಮತ್ತು ತಾಲೂಕು ಇಒ ನಾರಾಯಣಸ್ವಾಮಿರವರಿಂದ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನಂದಗುಡಿ ಗ್ರಾಮ ಪಂಚಾಯಿತಿ ಸೇರಿದಂತೆ ಕೊಂಡ್ರಳ್ಳಿಯ ಶ್ರೀ ಧರ್ಮೇಶ್ವರ ಕ್ಷೇತ್ರ, ಕಿತ್ತೂರಾಣಿ ಚೆನ್ನಮ್ಮ ಹಾಗೂ ಕೊಂಡ್ರಳ್ಳಿ ಗ್ರಾಮದಲ್ಲಿ ದಿನವೊಂದು ಕಾರ್ಯಕ್ರಮ 5 ಯೋಜನೆಗೆ ಚಾಲನೆಯನ್ನು ನೀಡಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಯೋಜನಾ ನಿರ್ದೇಶಕರಾದ ವಿಠ್ಠಲ್ ಕಾವಳೆರವರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾರಾಯಣಸ್ವಾಮಿರವರು ಸೇರಿದಂತೆ ಧರ್ಮೇಶ್ವರ ಕ್ಷೇತ್ರದ ಉಸ್ತುವಾರಿಗಳಾದ ಧರ್ಮೇಶ್ ಅವರು ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಸಂಘದ ಪದಾಧಿಕಾರಿಗಳು, ತಾಲೂಕಿನ ಎಲ್ಲ ಪಿಡಿಒಗಳು ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ನಾರಾಯಣಸ್ವಾಮಿರವರು ಮತ್ತು ಯೋಜನಾ ನಿರ್ದೇಶಕರಾದ ವಿಠ್ಠಲ್ ಕಾವಳೆರವರು ಮಾತನಾಡಿ, ಇಂದು ಧರ್ಮೇಶ್ವರ ಕ್ಷೇತ್ರದಲ್ಲಿ ದಿನವೊಂದು ಕಾರ್ಯಕ್ರಮ 5 ಯೋಜನೆಗೆ ಚಾಲನೆಯನ್ನು ನೀಡಿದ್ದು, ಸ್ವಚ್ಛತಾ ಕಾರ್ಯಕ್ರಮ, ಗಿಡ ನೆಡುವ ಕಾರ್ಯಕ್ರಮ, ಆರೋಗ್ಯ ತಪಾಸಣಾ ಶಿಬಿರ, ಕಾನೂನು ಅರಿವು ಸೇರಿದಂತೆ ನರೇಗಾ ಯೋಜನೆಯ ಕಾಮಗಾರಿಗಳ ವಿತರಣೆ ನೀಡಿದ್ದು, ವಿದ್ಯಾರ್ಥಿಗಳಿಗೆ ರೇಬೀಸ್ ರೋಗದ ಬಗ್ಗೆ ಅರಿವನ್ನು ಸಹ ಮೂಡಿಸಲಾಗಿದ್ದು, ನಿರಂತರವಾಗಿ ಇಲಾಖೆ ಮತ್ತು ಸಾರ್ವಜನಿಕರು ಸಂಪರ್ಕದಲ್ಲಿದ್ದು, ತಮ್ಮ ತಮ್ಮ ಗ್ರಾಮಗಳಲ್ಲಿ ಮನೆಯ ಬಳಿ ಸ್ವಚ್ಛತೆಯನ್ನು ಕಾಯ್ದುಕೊಂಡರೆ ನಾವು ಸಾಂಕ್ರಾಮಿಕ ರೋಗಗಳಿಂದ ದೂರವಿದ್ದು ಸುಂದರ ಗ್ರಾಮ, ಸ್ವಚ್ಛ ಗ್ರಾಮವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಇನ್ನು ಪಿಡಿಒ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ನೆರವು ನೀಡಿದ್ದು, ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಧರ್ಮೇಶ್ವರ ಕ್ಷೇತ್ರದ ಉಸ್ತುವಾರಿಗಳಾದ ಧರ್ಮೇಶ್ ಅವರು ಮಾತನಾಡಿ, ಕೊಂಡ್ರಳ್ಳಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಿದ್ದು, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಧರ್ಮೇಶ್ವರ ಕ್ಷೇತ್ರ ಸೇರಿದಂತೆ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛಗೊಳಿಸಿ ಗಿಡ ನೆಟ್ಟು ಆರೋಗ್ಯ ತಪಾಸಣಾ ಶಿಬಿರ ಸೇರಿ ಪಂಚ ಯೋಜನೆಗಳನ್ನು ಜಾರಿ ಮಾಡಿ ಇಂದು ಕಾರ್ಯಗತಗೊಳಿಸಿರುವುದು ನಮ್ಮ ಗ್ರಾಮಕ್ಕೆ ಸಂತಸದ ವಿಷಯವಾಗಿದ್ದು, ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಈ ದಿವಸ ಸ್ವಚ್ಛತಾ ಹಿ ಸೇವಾ 2024 ಅಂತ ಒಂದು ಸರ್ಕಾರದ ಆದೇಶದಂತೆ ಪ್ರತಿ ಗ್ರಾಮ, ಪ್ರತಿ ಹಳ್ಳಿ, ಪ್ರತಿ ಮನೆ ಈ ಸ್ವಚ್ಛತೆಯ ವಿಚಾರವಾಗಿ ಆ ಒಂದು ಕಾರ್ಯಕ್ರಮ ಅವರವರ ಮನೆಗಳ ಹತ್ರ ಅವರವರೇ ಕ್ಲೀನ್ ಮಾಡ್ಕೋಬೇಕು ಮತ್ತು ಕಸ ವಿಲೇವಾರಿ ಯಾವ ರೀತಿ ಆಗಬೇಕು ಅಂತ, ಅದರಲ್ಲೂ ಹಸಿ ಕಸ, ಒಣ ಕಸನ ವಿಂಗಡಿಸಿ ಏನು ನಮ್ಮ ಸ್ವಚ್ಛತಾ ಗಾಡಿಗಳು ಬರ್ತಾ ಇದ್ದಾವೋ ಅದಕ್ಕೆ ಕೊಡಬೇಕು ಅಂತ, ಮತ್ತು ಕಸನ ಎಲ್ಲೆಂದರಲ್ಲೇ ಎಸಿಬಾರ್ದು ಅಂತ, ಮತ್ತು ಪ್ರತಿ ಶಾಲಾ ಇರ್ಬೋದು, ಕಾಲೇಜ್ ಇರ್ಬೋದು, ಸ್ಕೂಲ್ ಇರ್ಬೋದು, ಮತ್ತು ಏನು ಸಮುದಾಯ ಶೌಚಾಲಯಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಎಲ್ಲ ಏನು ಸಾರ್ವಜನಿಕ ಸಂಸ್ಥೆಗಳೇನಿದಾವೋ ಆ ಸಾರ್ವಜನಿಕ ಸಂಸ್ಥೆಗಳು ಆ ಸಂಸ್ಥೆಗಳ ಹತ್ರ ಎಲ್ಲ ಸ್ವಚ್ಛತೆ ಮಾಡಬೇಕು. ಅದನ್ನು ಒಂದು ಏನು ನಮ್ಮ ಕಸ ಘಟಕಗಳಿದಾವೋ ಆ ಕಸ ಘಟಕಗಳಲ್ಲಿ ವಿಲೇವಾರಿ ಮಾಡಬೇಕು ಅನ್ನೋದೊಂದು ಮುಖ್ಯ. ಮತ್ತು ಜನರಿಗೆ ಕಸನ ವಿಲೇವಾರಿ ಮಾಡೋರು ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ವಿಂಗಡಿಸಿ ಕೊಡಬೇಕು, ಮತ್ತು ಅವರವ್ರ ಮನೆ ಹತ್ರ ಯಾರು ಯಾವ ರೀತಿ ಅವರು ಕಸನ ವಿಲೇವಾರಿ ಮಾಡಬೇಕು ಅನ್ನೋದು ಒಂದೇ ಮುಖ್ಯ ಧ್ಯೇಯ ಇಲ್ಲಿ. ಇದು ಈ ರೀತಿಯಲ್ಲಿ ಈ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ 17ನೇ ತಾರೀಕಿಂದ ಪ್ರಾರಂಭವಾಗಿದೆ. ಅದು ಗಾಂಧಿ ಜಯಂತಿ 2ನೇ ತಾರೀಕುವರೆಗೂ ನಡೀತದೆ. ಆ ದಿನಗಳವರೆಗೆ ತಾಲೂಕಿನ ಪ್ರತಿ ಗ್ರಾಮದಲ್ಲಿ ಕೂಡ ಸ್ವಚ್ಛತೆ ಕಾರ್ಯ ಮಾಡೋಕ್ಕೆ ಪ್ರತಿ ಗ್ರಾಮ ಪಂಚಾಯಿತಿಯ ಎಲ್ಲ ಒಂದು PDOಗಳಿರ್ಬೋದು, ಸದಸ್ಯರಿರ್ಬೋದು, ಆಮೇಲೆ ಗ್ರಾಮಸ್ಥರಿರ್ಬೋದು, ಸ್ಕೂಲ್ ಮಕ್ಕಳಿರ್ಬೋದು, ಎಲ್ಲರನ್ನೂ ಆಮೇಲೆ ಮತ್ತು ಸಮುದಾಯನ ಎಲ್ಲರನ್ನೂ ಬಳಸ್ಕೊಂಡು ಈ ಕಾರ್ಯಕ್ರಮನ ಮಾಡಬೇಕು ಅನ್ನೋದೊಂದು ಮುಖ್ಯ ಉದ್ದೇಶ. ಆ ಪ್ರಯುಕ್ತ ಇವತ್ತಿನ ದಿವಸ ಈ ಧರ್ಮೇಶ್ವರ ಕ್ಷೇತ್ರದಲ್ಲಿ ನಾವು ಪ್ರಾರಂಭಿಸ್ಕೊಂಡಿದ್ದೀರಿ. ಈಗಾಗಲೇ ಉತ್ಸಂದ್ರದಲ್ಲಿ ತಾಲೂಕಿನ ಏನು 17ನೇ ತಾರೀಕು ಪ್ರಾರಂಭ ಮಾಡಿದಿರಿ. ಇದು ಎರಡನೇ ಕಾರ್ಯಕ್ರಮ, ಒಂದು ಸಹ ಒಟ್ಟಿಗೆ ಸೇರಿ ಮಾಡ್ತಕ್ಕಂಥದ್ದು. ಉಳಿದಂಥದ್ದು ಪ್ರತಿ ಪಂಚಾಯಿತಿಯಲ್ಲೂ ಕೂಡ ಪ್ರತಿನಿತ್ಯ ಒಂದು ಕಾರ್ಯಕ್ರಮ ನಡೀತಾನೇ ಇದೆ. ಅಲ್ಲಿ ಅದರಲ್ಲಿ ಯಾವ ಥರ ಅಂತಂದರೆ, ಒಂದು ಯಾವುದು ಮೊದಲು ಏನು ಕಸ ಇರ್ತದೋ ಅದೊಂದು GPS photo ತಗೊಂಡು ಅದನ್ನು ಅಪ್ಲೋಡ್ ಮಾಡಬೇಕು. ನಂತರ ಅದನ್ನು ಶುಚಿತ್ವ ಮಾಡಿದ ಮೇಲೆ, ಅದು ಕ್ಲೀನ್ ಮಾಡಿದ ಮೇಲೆ ಅದನ್ನು ಮತ್ತೆ ಅಪ್ಲೋಡ್ ಮಾಡಬೇಕು ಅನ್ನೋದೊಂದು ಈ ಕಾರ್ಯಕ್ರಮದಿದು. ಮತ್ತು ಈ ಇದರಲ್ಲಿ ಗಾಂಧೀಜಿಯ ಕನಸಂತೆ ಗ್ರಾಮಗಳ ಸ್ವಚ್ಛತೆ ಆದರೆ ಎಲ್ಲ ಆರೋಗ್ಯ ವೃದ್ಧಿ ಆಗ್ತದೆ, ಅದರಿಂದ ಆರೋಗ್ಯವಂತರಾಗ್ತಾರೆ ಅನ್ನೋದೊಂದೇ ಮುಖ್ಯ ಧ್ಯೇಯ. ಈಗ ಈ ಒಂದು ಇದರಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಿ ಅದು ನಾವು ಪಂಚ ಕಾರ್ಯಕ್ರಮಗಳು ಇವತ್ತು ಏರ್ಪಡಿಸಿದ್ರಿ. ಒಂದೇ ಏನು ಅಂತಂದರೆ, ಒಂದು ಈ ಸ್ವಚ್ಛತೆ ಬಗ್ಗೆ ಒಂದು, ಅದರ ಬಗ್ಗೆ ಅರಿವು ಮೂಡಿಸೋದೊಂದು, ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಕೂಡ ಏರ್ಪಡಿಸಿದ್ರಿ. ಅದೇ ಥರ ಪಶುಪಾಲನಾ ಇಲಾಖೆಯಲ್ಲಿ ಈ ಪಕ್ಕದಲ್ಲಿ ಏನು ಕೊಂಡ್ರಳ್ಳಿ ಇದೆಯಲ್ಲ, ಕೊಂಡ್ರಳ್ಳಿಯಲ್ಲಿ ಪಶು ಆರೋಗ್ಯ ಶಿಬಿರನೂ ಏರ್ಪಡಿಸಿದ್ರಿ. ಮತ್ತು ಈಗ ಮಕ್ಕಳಿಗೆ ರೇಬೀಸ್ ಅರಿವು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಹಾಗೆ ಕಾನೂನಿನ ಅರಿವು ಕೂಡ ಎಲ್ಲ ಇವರಿಗೆ ತಿಳಿಸ್ಕೊಡೋಕ್ಕೆ ವಕೀಲರು ಕೂಡ ಬಂದು ಆ ಬಾರ್ ಕೌನ್ಸಿಲಿಂದ ಇಲ್ಲಿ ಕೂಡ ಒಂದು ಅದು ಏರ್ಪಡಿಸಿದ್ರಿ. ಹಾಗಾಗಿ ದಿನವೊಂದು ಕಾರ್ಯಕ್ರಮ 5 ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ರಿ. PDO ಸಂಘದವರು ಎಲ್ಲರಿಗೂ ಈ ಒಂದು ಟೀ ಶರ್ಟು ಮತ್ತು ಟೋಪಿ ಕೊಟ್ಟು, ಮತ್ತು ಎಲ್ಲರನ್ನೂ ಎಲ್ಲ ಏನು ಪಂಚಾಯತಿ ಇಲಾಖೆ ಎಲ್ಲ ನೌಕರಗಳು ಇಲ್ಲಿ ಬಂದು ಇಡೀ ತಾಲೂಕಿನಾದ್ಯಂತ ಎಲ್ಲ PDOಗಳು ಮತ್ತು ಪಂಚಾಯತಿ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಹಾಗಾಗಿ ಆ ಸಂಘಕ್ಕೆ ಕೂಡ ಈ ಒಂದು ಇದ್ರ ಮುಖಾಂತರ ಧನ್ಯವಾದ ತಿಳಿಸ್ತೀನಿ.
ಸೆಪ್ಟೆಂಬರ್ 14ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು. ಜಿಲ್ಲಾಧಿಕಾರಿ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅಧ್ಯಕ್ಷತೆಯಲ್ಲಿ ಎಲ್ಲ ಚಾಲನೆ ಕೊಟ್ಟಿದ್ದೀವಿ. ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಎಲ್ಲ ಇಲಾಖೆಯ ತೋಟಗಾರಿಕೆ, ಅರಣ್ಯ ಇಲಾಖೆ, ರೇಷ್ಮೆ ಇಲಾಖೆ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟು, ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಎಲ್ಲ ಕೂಡ ಈಗೆಲ್ಲ ಚಾಲನೆ ಕೊಟ್ಟಿದ್ದೀವಿ. ಎಲ್ಲ ಗ್ರಾಮದಲ್ಲಿ ಎಲ್ಲ ಇಲಾಖೆಯವರು ಈ ಸ್ಕೂಲು, ಅಂಗನವಾಡಿ ಆಶಾ ಕಾರ್ಯಕ್ರಮವನ್ನು ಸ್ವಚ್ಛಗೊಳಿಸಬೇಕು ಮತ್ತು ನೈರ್ಮಲ್ಯ ಸ್ವಚ್ಛಗೊಳಿಸಬೇಕು. ನೈರ್ಮಲ್ಯ ಒಳ್ಳೆಯ ಇದು ಒಂದು ಕಾರ್ಯಕ್ರಮ ಅಂತೇಳಿ ಸರ್ಕಾರವನ್ನು ಹಮ್ಮಿಕೊಂಡಿದ್ದು. ಆ ಉದ್ದೇಶದಿಂದ ಎಲ್ಲ ಗ್ರಾಮದಲ್ಲಿ, ಎಲ್ಲ ಶಾಲೆಯಲ್ಲಿ, ಎಲ್ಲ ಕಾಲೇಜಲ್ಲಿ ಮತ್ತು NGO ಮುಖಾಂತರ ಮತ್ತು ನಮ್ಮ ಕಲ್ಯಾಣಿ ಆಗಲಿ, ದೇವಸ್ಥಾನ ಆಗಲಿ, ಜನಸಂದಣಿ ಎಲ್ಲೆಲ್ಲಿದೆ ಅಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ ಇದೆ ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇರ್ತದೆ ಅಕ್ಟೋಬರ್ 2ನೇ ತಾರೀಕುವರೆಗೂ. ಮತ್ತು ಕೊನೆಯ ದಿನ ಅಕ್ಟೋಬರ್ 2ನೇ ತಾರೀಕು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆಯಲ್ಲಿ ಎಲ್ಲ ನಡವಳಿ ಮುಖಾಂತರ ಸರ್ಕಾರಕ್ಕೆ ದಿನೇ ದಿನೇ ಏನೇನು ಕಾರ್ಯಕ್ರಮ ನಡೀತಾ ಇದೆ, ಸಸಿಕರಣ ನಡೆಯೋ ಕಾರ್ಯಕ್ರಮ ಆಗಲಿ, ಮತ್ತು ಇವು ಚರಂಡಿ ಸ್ವಚ್ಛ ಆಗಲಿ, ಮತ್ತು ಶೌಚಾಲಯ ಸ್ವಚ್ಛತೆ ಆಗಲಿ, ಸಮುದಾಯ ಸ್ವಚ್ಛತೆ ಆಗಲಿ, ಗ್ರೇ ವಾಟರ್ ಆಗಲಿ, ಮತ್ತು ಏನೇನು ಕಾರ್ಯಕ್ರಮ ತಾಲೂಕಲ್ಲಿ ಗ್ರಾಮದಲ್ಲಿ ನಡೀತಾ ಇದೆ ನಮ್ಮ ಗ್ರಾಮ ಪಂಚಾಯತಿ PDO ಮುಖಾಂತರ ಅವರಿಗೊಂದು ವೆಬ್ಸೈಟ್ ಕೊಟ್ಟಿದ್ವಿ. ಆ ಮುಖಾಂತರ ಅದು ಅಪ್ಲೋಡ್ ಆಗ್ತಾಯಿದೆ. ಹಾಗಾಗಿ ಈ ಕಾರ್ಯಕ್ರಮ ನಿರಂತರವಾಗಿ ಆಗಲಿ ಅಂತೇಳಿ ನಮ್ಮ ಸರ್ಕಾರಕ್ಕೆ ಮತ್ತು ಜನ ಪ್ರತಿನಿಧಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸದಸ್ಯರಿಗೂ, ಗ್ರಾಮಸ್ಥರಿಗೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ನಿರಂತರವಾಗಿ ನಡೀತದೆ. ಒಂದೊಂದು.
ಹಾಂ ಸರ್.
ಕೋಟೆ ತಾಲೂಕು ಪಂಚಾಯಿತಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ, ನಂದಗುಡಿ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ಸಹೋದ್ಯೋಗದಲ್ಲಿ ಇಂದು ನಮ್ಮ ನಂದಗುಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಂಡ್ರಹಳ್ಳಿ ನಡೀನ್ಪುರ ಎನ್ನುವಲ್ಲಿ ಮಧ್ಯೆ ಇರುವ ಶ್ರೀ ಧರ್ಮೇಶ್ವರ ದೇವಾಲಯದ ಆವರಣದಲ್ಲಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಒಟ್ಟಾಗಿ ಸೇರಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮ ಮತ್ತು ಆರೋಗ್ಯ ಶಿಬಿರ ಹಾಗೂ ಮಕ್ಕಳಿಗೆ ಕಾನೂನು ಅರಿವು ಕಾರ್ಯಕ್ರಮ, ರಾಸುಗಳಿಗೆ, ರೈತರ ರಾಸುಗಳಿಗೆ ಒಂದು ಆರೋಗ್ಯ ಶಿಬಿರ, ಎಲ್ಲ ವ್ಯವಸ್ಥೆಯನ್ನು ಮಾನ್ಯ ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದ ನೇತೃತ್ವದಲ್ಲಿ ನಡೀತಾ ಇದೆ. ಅದ್ಧೂರಿಯಾಗಿದೆ, ನಮಗೆ ಬಹಳ ಸಂತೋಷಕರವಾಗಿದೆ. ಕಾರ್ಯಕ್ರಮ ನಮ್ಮ ಗ್ರಾಮವನ್ನೇ ಆಯ್ಕೆ ಮಾಡಿಕೊಂಡು ಇಲ್ಲಿ ತಾಲೂಕಿನ ಎರಡನೇ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮ ಸ್ವಚ್ಛತೆ ಎಲ್ಲ ಸಾರ್ವಜನಿಕ ತಿಳಿಸಿ, ಎಲ್ಲ ಅವರವರ ಮನೆ ಮುಂದೆ ಇರ್ತಕ್ಕಂಥ ಚರಂಡಿ ಆಗಿರ್ಬೋದು, ಅವರು ಆಗಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಕಸವನ್ನು ತೆಗೆದು ಚರಂಡಿಗೆ ಹಾಕದಂತೆ, ರಸ್ತೆಗೆ ಹಾಕದಂತೆ, ಒಂದು ಒಣ ಕಸವನ್ನು ಅವರ ಬಂದ ಗಾಡಿ, ಪಂಚಾಯಿತಿಯಿಂದ ಬಂದಂಥ ಒಣ ಗಾಡಿಗೆ ಹಾಕಿ ಉಳಿದ ಕಸವನ್ನು ನಾವು ತಿಪ್ಪೆಗೆ ಹಸಿ ಕಸವನ್ನು ಹಾಕಿಕೊಂಡು ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ ನಮ್ಮ ಆರೋಗ್ಯ ತುಂಬ ಅಭಿವೃದ್ಧಿ ಆಗ್ತದೆ ಮತ್ತು ಆರೋಗ್ಯಕರವಾಗಿರ್ತದೆ. ಮಕ್ಕಳಿಗೆ ಅತಿ ಮುಖ್ಯವಾಗಿ ಈ ಒಂದು ಏನು ಕೊರೋನಾ ಬರ್ತಾಯಿತ್ತು, ಡೆಂಗ್ಯೂ ಜ್ವರ ಬರ್ತಾಯಿತ್ತು, ಈ ಎಲ್ಲ ಸೊಳ್ಳೆಗಳಿಂದ ಕಾಪಾಡೋದಕ್ಕೆ ಅನುಕೂಲ ಆಗ್ತದೆ. ನಮ್ಮ ಆರೋಗ್ಯ ಒಂದಿದ್ದರೆ ಆ ಮುಂದೆ ಆಹಾರ ಇರುತ್ತೆ. ಆಹಾರ ಒಂದೇ ಇದ್ದರೆ ಆರೋಗ್ಯ ಇರೋದಿಲ್ಲ. ಆರೋಗ್ಯ ಜೊತೆಗೆ ಒಂದು ಆಹಾರ ಅನ್ನುವ ಸ್ಥಿತಿಯನ್ನು ಕಾಪಾಡಿಕೊಂಡು ಈ ಅಭಿವೃದ್ಧಿಯನ್ನು ತುಂಬ ಜಾಗೃತವಾಗಿ ಗ್ರಾಮ ಪಂಚಾಯತಿ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳು ನಮಗೆ ಸಹಕಾರ ನೀಡಿ ನಮ್ಮ ಗ್ರಾಮವನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.